ಈ ವಿಷಯವನ್ನು ವಾಣಿಗೆ ಹೇಳಿದಾಗ ಅವಳು ಕುಹಕವಾಗಿ ನಕ್ಕು ಹೇಳಿದ್ಲು. ಹೇಗೆ ಅನ್ಯಾಯವಾಗಿ ಸಂಪಾದಿಸಿದ್ರೋ ಹಾಗೆ ಅನ್ಯಾಯವಾಗಿ ಹೋಯ್ತು. ಪಾಪಿಯ ಹಣ ಪರರ ಪಾಲು ಅಂತ ಅದಕ್ಕೆ ಅನ್ನೋದು. ನಿನ್ನ ಅಣ್ಣ ಸರಿಯಾಗಿಯೇ ಮಾಡಿದ ಎಂದಳು. ಸಾಕು ಸುಮ್ನಿರೆ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಯಾ, ಒಂದು ಲಕ್ಷವಂತೆ, ಎಷ್ಟು ಹೊಟ್ಟೆ ಉರಿಯುತ್ತೆ. ಅಮ್ಮ, ಅದೇನು ಬೆವರು ಸುರಿಸಿ ಕಷ್ಟಪಟ್ಟು ದುಡಿದ ಹಣ ಅಲ್ಲ. ಅನ್ಯಾಯವಾಗಿ ಯಾರ ಹತ್ರನೋ ಕಿತ್ಕೊಂಡಿದ್ದು. ಅವನು ಎಷ್ಟು ಹೊಟ್ಟೆ ಉರಿಪಟ್ಟುಕೊಂಡಿದ್ನೋ. ಹಾಗೆ ಬಂದಿದ್ದು ಹೀಗೆ ಹೋಯ್ತು. ಕಷ್ಟಪಟ್ಟು ಸಂಪಾದಿಸಿದ ಹಣನೇ ನಿಲ್ತಾ ಇಲ್ಲ, ಇನ್ನು ಅನ್ಯಾಯವಾಗಿ ಸಂಪಾದಿಸಿದ್ದು ನಿಲ್ಲುತ್ತಾ? ಇಷ್ಟಕ್ಕೂ ತಿಂದಿದ್ದು ಯಾರು? ಸ್ವಂತ ಅಣ್ಣ ತಾನೆ. ಅವನು ಕಬ್ಬಿಣ ಕಾದಾಗಲೇ ಬಡಿದಿದ್ದಾನೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ಹಾಗಾಯ್ತು ಬಿಡು ಎಂದ್ಲು. ಏನೇ ಆದರೂ ಅಣ್ಣ ಹೀಗೆ ಮಾಡಬಾರ್ದಿತ್ತು. ಒಂದು ಲಕ್ಷ ಕೊಡೋ ಕೂಡ ಕಡೆ ಐವತ್ತು ಸಾವಿರ ಆದರೂ ಕೊಡಬಹುದಿತ್ತು. ಅವರು ಅಷ್ಟು ಅನ್ಯಾಯವಾಗಿ ಸಂಪಾದಿಸಿದ್ರು ತಗೊಂಡು ಮೋಸ ಮಾಡಬಹುದಾ? ಅವರು ಅನ್ಯಾಯ ಮಾಡಿದ್ರು ಅಂತ ನಾವು ಮಾಡೋಕೆ ಹೋದರೆ ಆಗುತ್ತಾ? ನಿನ್ನ ತಂಗಿಯ ಮೆರೆದಾಟಕ್ಕೆ ಸರಿಯಾಗಿಯೇ ಮಾಡಿದ್ದಾನೆ ಬಿಡು. ಹಣದ ದುರಹಂಕಾರದಿಂದ ಎಲ್ಲರನ್ನೂ ಕೀಳಾಗಿ ಕಾಣೋಳು. ಈಗ ಅದೇ ಹಣ ಸಂಬಂಧಗಳನ್ನು ಕಳಚುತ್ತಾ ಇದೆ. ಇದನ್ನೇ ವಿಧಿಯಾಟ ಅನ್ನೋದು ಎಂದು ತಾಯಿಗೆ ಹೇಳಬೇಕೆಂದುಕೊಂಡಳು ವಾಣಿ. ಆದರೆ ತಾಯಿ ತನ್ನನ್ನು ಬೈದಾರೆಂದು ಏನೂ ಹೇಳಲು ಹೋಗಲಿಲ್ಲ. ಪಾಪ ಸರೋಜಿನಿ ಮದುವೆನೂ ಹೇಗೆ ಮಾಡ್ತಾನೋ ಅಂತ ಅವಳಿಗೆ ಚಿಂತೆ ಹತ್ಕೊಂಡಿದೆ. ಚಿಂತೆ ಯಾಕೆ? ಅವಳ ಮದುವೆಗೆ ಅಂತ ಚಿಕ್ಕಪ್ಪ ಬೇಕಾದಷ್ಟು ಹಣ ಇಟ್ಟಿರ್ತಾರೆ ಬಿಡು. ಇಟ್ಟಿರೋದನ್ನು ತೆಗೆದು ಖರ್ಚು ಮಾಡೋದಕ್ಕೆ ಏನು ಕಷ್ಟ? ಕೂತುಂಡ್ರೆ ಕುಡಿಕೆ ಹಣ ಸಾಲದು ಅಂತಾರೆ. ಸಂಪಾದನೆ ಇಲ್ಲದೆ ಇರೋ ಇರೋದನ್ನೆಲ್ಲ ಅವಳಿಗೆ ಖರ್ಚು ಮಾಡಿದ್ರೆ ಮಿಕ್ಕವರ ಗತಿ ಏನು? ಇನ್ನು ಮಗ ಓದು ಮುಗಿಯೋದು ಯಾವಾಗ? ಅವನು ಕೆಲಸಕ್ಕೆ ಸೇರಿಕೊಂಡು ಸಂಪಾದಿಸೋದು ಯಾವಾಗ? ಒಂದು ವೇಳೆ ಸಂಪಾದಿಸಿದ್ರೂ ತಂಗಿ ತಮ್ಮನನ್ನು ನೋಡ್ಕೊತಾನೆ ಅಂತ ಯಾವ ಗ್ಯಾರಂಟಿ? ಪಾಪ ವಸುಧಾಗೆ ಅದೇ ಚಿಂತೆ. ನಮಗೇನಾಗಬೇಕಾಗಿದೆ ಬಿಡು ಅವರ ಕಷ್ಟ ಸುಖ ಕಟ್ಕೊಂಡು. ಇವರು ಕೈ ಹಿಡಿಯುವಾಗ ಯಾರನ್ನಾದರೂ ಲೆಕ್ಕ ಇಟ್ಟಿದ್ಲಾ ನಿನ್ನ ತಂಗಿ? ಮೆರೆದು ನನ್ನ ತಂಗಿಗಿಂತ ಯಾರಿಲ್ಲ ಅಂತ ಹೋರಾಡೋಳು. ಎಲ್ಲರನ್ನೂ ಕೀಳಾಗಿ ಕಾಣೋಳು. ಮತ್ತೀಗ ಅವಳ ಕಷ್ಟಕ್ಕೆ ಯಾರು ಅಯ್ಯೋ ಅಂತಾರೆ? ಇವರು ನಾಲ್ಕು ಜನಕ್ಕೆ ಸಹಾಯ ಮಾಡಿದ್ರೆ ತಾನೇ ಬೇರೆಯವರು ಅವಳಿಗೆ ಅಯ್ಯೋ ಅನ್ನೋದು. ಅದೇನೋ ಸರಿ, ಹಾಗಂತ ನಾವೀಗ ವಿಚಾರಿಸದೆ ಹೋದ್ರೂ ಜನ ನಮ್ಮನ್ನು ಅಂತಾರೆ. ಯಾಕಂದ್ರೆ ನಾವು ಬಡವರು. ಶ್ರೀಮಂತರು ಏನೋ ಮಾಡಿದ್ರು ಹೀಗೆ ನಡ್ಕೊಂಡ್ರೂ ಈ ಸಮಾಜ ಒಪ್ಪುತ್ತೆ. ಅದನ್ನೇ ಬಡವರು ಮಾಡಿದ್ರೆ ಅವರನ್ನು ಕಾಲು ಕೀಳಾಗಿ ಹಾಕಿ ತುಳಿಯುತ್ತೆ.
ಈ ಸಮಾಜದ ಜನರಿಗೆ ಗೋಲಿ ಹೊಡಿಯಮ್ಮ. ನಮಗೆ ಯಾವ ರೀತಿಯಿಂದಾಗಿ ಸಹಾಯ ಮಾಡದೆ ಇರೋ ಈ ಈ ಸಮಾಜನ ನಾವ್ಯಾಕೆ ಕೇರ್ ಮಾಡಬೇಕು? ಹಾಗನ್ನೋಕ್ಕಾಗಲ್ಲಮ್ಮ. ಯಾಕಾಗಲ್ಲ? ಯಾಕಂದರೆ ನಾವು ಈ ಸಮಾಜದಲ್ಲೇ ಬದುಕಬೇಕಾಗಿದೆ. ಒಂದಲ್ಲ ಒಂದು ಸಾರಿ ಯಾತಕ್ಕಾದರೂ ಸಮಾಜವನ್ನು ಅವಲಂಬಿಸಬೇಕಾಗುತ್ತೆ. ಅಷ್ಟು ಸುಲಭವಾಗಿ ಹುಟ್ಟಿನಿಂದ ಬಂದ ಸಂಬಂಧಗಳನ್ನು ಕಳಚ್ಕೊಳ್ಳೋಕ್ಕಾಗೋಲ್ಲ. ಇಷ್ಟವಿಲ್ಲದಿದ್ದರೂ ಸಂಬಂಧಗಳನ್ನು ಮುಂದುವರೆಸಬೇಕಾಗುತ್ತೆ. ಅದಕ್ಕೆ. ವಾಣಿ, ನಾಳೆ ನಾಳಿದ್ದು ಎರಡು ದಿನಕ್ಕೆ ಇವತ್ತೇ ರಜಾ ಹಾಕಿ ಬಿಡ ಬಿಡಮ್ಮ. ಅಮ್ಮ, ಮದುವೆಗೆ ಒಂದು ದಿನ ರಜಾ ಹಾಕಿದ್ರೆ ಸಾಲದು, ನಾಳೆನೂ ಯಾಕೆ? ಇನ್ನು ಅಮೂಲ್ಯವಾದ ರಜೆಯನ್ನು ಯಾರ್ಯಾರಿಗೆ ಹಾಕಿ ಯಾಕೆ ಹಾಳು ಮಾಡಿಕೊಳ್ಳಿ? ಹಾಗಂದ್ರೆ ಆಗುತ್ತೇನೋ? ನಡೀತಾ ಇರೋದು ನಿನ್ನ ಚಿಕ್ಕಮ್ಮನ ಮಗಳ ಮದುವೆ, ನಿನಗೆ ತಂಗಿಯಾಗೋಳು ಮದುವೆ. ನಾಡಿದ್ದು ಬಂದರೆ ಚಿಕ್ಕಮ್ಮ ಏನನ್ಕೊತಾಳೆ, ಅವರೇನು ಮಾಡಿದ್ರು ಅಂತ ಈಗ ಆ ಸೇಡು ತೀರಿಸ್ಕೊಳ್ಳೋಕೆ ಹೋದರೆ ಚೆನ್ನಾಗಿರುತ್ತಾ? ಚಿಕ್ಕಮ್ಮನಿಗಿಂತ ಹೆಚ್ಚಾಗಿ ನೀನೇ ಅಳ್ತಾ ಇದೀಯಲ್ಲ. ಏನಿಲ್ಲ, ನಿನ್ನ ಚಿಕ್ಕಮ್ಮನೂ ತುಂಬ ಹೇಳಿದ್ ಹೇಳಿದ್ಲು ಗಂಡ ಸತ್ತ ಒಂದು ವರ್ಷದೊಳಗೆ ಎಲ್ಲರೂ ಬರಬಾರ್ದು, ಎಲ್ಲೂ ಬರಬಾರ್ದು ಅಂತ. ಅವಳು ಬಂದಿಲ್ಲ ಅಷ್ಟೇ. ಇಲ್ಲದೇ ಹೋಗಿದ್ರೆ ತಾನೇ ಬಂದು ನಿನ್ನನ್ನು ಕರ್ಕೊಂಡು ಹೋಗೋಳು. ಇಷ್ಟಕ್ಕೂ ಅವಳ ಮಗ ಬಂದು ಮದುವೆಗೆ ಕರೆದು ಹೋದ್ನಲ್ಲ. ನೋಡು, ನೀನು ಇನ್ನೇನು ನೆಪ ಹೇಳಬೇಡ. ನಿಮ್ಮ ಚಿಕ್ಕಮ್ಮ ಅಂದಿರೋ ಮಾತುಗಳಿಗೆ ಭಾರತಿ, ಸರಸ್ವತಿ, ಶಾರದಾ ಯಾರೂ ಮದುವೆಗೆ ಬರೋದಿಲ್ಲ ಅಂತ ಹೇಳಿಬಿಟ್ಟಿದ್ದಾರೆ. ನೀನು ಬರದೇ ಹೋದರೆ ಚೆನ್ನಾಗಿರೋಲ್ಲ. ಚಿಕ್ಕಮ್ಮ ಬೇಸರ ಮಾಡ್ಕೊತಾಳೆ. ಬೇರೆಯವರು ನಮಗೆ ಬೇಸರ ಮಾಡಿದ್ರು ಅಂತ ಯೋಚಿಸಿ ನಾವು ಬೇರೆಯವರಿಗೆ ಬೇಜಾರು ಮಾಡೋದು ಬೇಡ. ನನಗೋಸ್ಕರ ಆದರೂ ರಜಾ ಹಾಕಿ ಮದುವೆಗೆ ಬರಲೇಬೇಕು. ಸರಿಯಮ್ಮ, ನಿನ್ನಿಷ್ಟ. ಹೇಳಿದ ಮೇಲೆ ನಾನು ಆಗೋಲ್ಲ ಅನ್ನಲ್ಲ, ಬರ್ತೀನಿ. ಹಾಗೆ ನೀನು ಇನ್ನೊಂದು ಮಾತು ಕೇಳಿಬಿಡ್ತೀಯಾ? ಏನದು? ನಿಮ್ಮ ಚಿಕ್ಕಮ್ಮ ಈಗ ಮೊದಲಿನ ಅಹಂಕಾರ ಅಹಂಕಾರಿ ವಸುಧಾ ಅಲ್ಲ. ಬದುಕು ಅವಳಿಗೆ ಸ್ವಲ್ಪ ಪಾಠ ಕಲಿಸಿದೆ, ಇನ್ನೂ ಕಲಿಸಬೇಕಾಗಿದೆ. ಒಂದು ವೇಳೆ ಅವಳೇನಾದರೂ ಕೊಂಕು ಮಾತನಾಡಿದ್ರೂ ನನಗೋಸ್ಕರ ಅವಳನ್ನು ಕ್ಷಮಿಸಿಬಿಡು. ಆಮೇಲೆ ಕೋಪ ಮಾಡಿಕೊಂಡು ಅರ್ಧದಲ್ಲೇ ಮದುವೆ ಮನೆ ಬಿಟ್ಟು ಬರಬೇಡ. ನಮ್ಮಿಂದ ಮದುವೆ ಮನೆಯಲ್ಲಿ ಒಂದು ಸೀನ್ ಕ್ರಿಯೇಟ್ ಆಗೋದು ಬೇಡ. ಭಾರತಿ ಮದುವೆಯಲ್ಲಿ ವಸುಧಾನಿಗೆ ಎಷ್ಟು ಕಷ್ಟ ಆಯ್ತಲ್ವಾ? ನಮಗೆ ಹಾಗೆ ನಮ್ಮ ಮಾತಿನಿಂದ ಅವಳ ಮಗಳ ಮದುವೆಗೆ ಯಾವ ಕಷ್ಟವೂ ಆಗಬಾರ್ದು. ಸರಿಯಮ್ಮ, ನಿನ್ನ ತಂಗಿ ಕತ್ತು ಹಿಡಿದು ತಳ್ಳಿದ್ರೂ ನಾನು ಮನೆಗೆ ವಾಪಸ್ ಬರಲ್ಲ, ಆಯ್ತಾ? ಅಷ್ಟಾದರೆ ಸಾಕು. ಆದರೆ ವಾಣಿ ಎಣಿಸಿದಂತೆ ಮದುವೆ ಮನೆಯಲ್ಲಿ ವಸುಧಾ ಯಾವ ಮಾತೂ ಅನ್ನಲಿಲ್ಲ. ಹೆಚ್ಚು ಮಾತನಾಡದೆ ಮೌನವಾಗಿಯೇ ಇದ್ಲು. ಮೊದಲಿನ ಅಹಂಕಾರ ಗರ್ವ ಸ್ವಲ್ಪ ಕಡಿಮೆಯಾಗಿರುವುದಾದರೂ ಇನ್ನೂ ಚಿಕ್ಕಮ್ಮ ಪೂರ್ತಿಯಾಗಿ ಬದಲಾಗಿಲ್ಲ ಎನಿಸಿತು. ಅವಳಿಗಾಗಿಯೂ ಚಿಕ್ಕಮ್ಮನ ಬಳಿ ಮಾತನಾಡಲು ಹೋಗಲಿಲ್ಲ. ತಾನು ವಿಧವೆಯಾದ್ದರಿಂದ ಮಗಳ ಬಳಿ ಮಂಗಳ ಕಾರ್ಯಗಳಲ್ಲಿ ಇರುವಂತಿರಲಿಲ್ಲ.
ವನಜಾಳು ಇರುವಂತಿಲ್ಲವೆಂದು ವಾಣಿಯನ್ನೇ ಸರೋಜಿನಿಯ ಬಳಿ ಇರಲು ಹೇಳಿದ್ಲು ವಸುಧಾ. ಇಬ್ಬರ ನಡುವೆ ಹೆಚ್ಚಿನ ಮಾತುಕತೆ ಮಾತುಕತೆ ಆಗಲಿಲ್ಲವಾದ್ದರಿಂದ ಯಾವ ಅಪಾರ್ಥಗಳೂ ಆಗಲಿಲ್ಲ. ಮದುವೆ ಮುಗಿದು ಸರೋಜಿನಿ ಗಂಡನ ಮನೆಗೆ ಹೊರಟು ಹೋದ್ಲು. ವನಜ ವಾಣಿ ತಮ್ಮ ಮನೆಗೆ ಬಂದ್ರು. ಚಿಕ್ಕಮ್ಮ ಇಷ್ಟರ ಮಟ್ಟಿಗೆ ಬದಲಾಗಿರೋದು ವಾಣಿಗೆ ಬಹಳ ಆಶ್ಚರ್ಯಕರವಾದ ವಿಷಯವಾಗಿತ್ತು. ಚಿಕ್ಕಮ್ಮನ ಒಂದೊಂದು ಮಾತು, ಒಂದೊಂದು ಚುಚ್ಚು ನುಡಿಯೂ ಅವಳ ನೆನಪಿನಲ್ಲಿ ಅಚ್ಚೊತ್ತಿದಂತೆ ನಿಂತಿತ್ತು. ವಾಣಿ ಆ ನೆನಪುಗಳ ಪ್ರವಾಹದಲ್ಲಿ ತೇಲಿ ಹೋದ್ಲು. ಹಿಂದಿನದೆಲ್ಲವೂ ಅವಳ ಮನಸ್ಸಿನಲ್ಲಿ ರೀಲಿನಂತೆ ತಿರುಗತೊಡಗಿತು. ಅಬ್ಬಾ, ಎಂತಹ ಕಹಿ ನೆನಪುಗಳವು. ಮಹಾ ದುರಹಂಕಾರ, ಮಹಾ ಕೊಬ್ಬು, ದುಡ್ಡಿದ್ದ ಮಾತ್ರಕ್ಕೆ ನಮ್ಮನ್ನು ಅಷ್ಟೊಂದು ಕೀಳಾಗಿ ನೋಡೋದಾ? ಅವರನ್ನು ಹುಡ್ಕೊಂಡು ಹೋದ ನನ್ನನ್ನು ಮೊದಲು ಯಾವ ಥರಲ್ಲಾದರೂ ಹೊಡ್ಕೊಬೇಕು. ಮನೆಗೆ ಬಂದವಳೇ ಬ್ಯಾಗನ್ನು ಒಂದು ಮೂಲೆಗೆ ಬಿಸಾಡಿ ಬೈಯತೊಡಗಿದಳು ವಾಣಿ ಕುರ್ಚಿಯಲ್ಲಿ ದಪ್ಪನೆ ಕುಕ್ಕರಿಸುತ್ತಾ. ಏನಾಯ್ತೆ? ಒಳಗಿನಿಂದ ಬಂದು ವಿಚಾರಿಸಿದರು ವನಜಮ್ಮ. ಎಲ್ಲ ನಿನ್ನಿಂದ ತಾಯಿಯ ಮೇಲೆ ಎಗರಾಡಿದಳು ವಾಣಿ. ಅಯ್ಯೋ ಏನಾಯಿತಂತ ಮೊದಲು ಹೇಳು, ಸುಮ್ಮನೆ ಯಾಕೆ ಎಲ್ಲರ ಮೇಲೂ ಹಾರಾಡ್ತೀಯ ಮಗಳಿಗೆ ಸಮಾಧಾನ ಹೇಳಿದ್ರು ವನಜ. ಹೇಳೋಕೇನಿದೆ, ಆ ನಿನ್ನ ತಂಗಿಗೆ ದುಡ್ಡಿದ್ರೆ ಕಲ್ಚರ್ ಇಲ್ಲ, ಮನೆಗೆ ಬಂದವರನ್ನು ಹೇಗೆ ಮಾತಾಡಿಸ್ಬೇಕು ಅಂತ ಗೊತ್ತಿಲ್ಲ. ಥೂ, ನಿನ್ನ ಮಾತು ಕೇಳ್ಕೊಂಡು ನಾನು ಹೋದ್ನಲ್ಲ, ನನಗೆ ಬುದ್ಧಿ ಇಲ್ಲ ಸಿಡುಕಿದ್ಲು ವಾಣಿ. ಮತ್ತೇನೂ ಮಾತನಾಡದೆ ವನಜ ಅಡಿಗೆ ಮನೆಗೆ ಹೋಗಿ ಒಂದು ಲೋಟ ಒಂದು ಲೋಟ ತಂದು ವಾಣಿ ಕಡೆಗೆ ಹಿಡಿದು ತಗೋ, ಈ ನಿಂಬೆ ಪಾನಕ ಕುಡಿದು ಸುಧಾರಿಸ್ಕೊ, ಆಮೇಲೆ ನಿನ್ನ ಕೋಪ ಎಲ್ಲ ಕಮ್ಮಿಯಾಗತ್ತೆ ಎಂದರು. ವಾಣಿ ಅದನ್ನು ತೆಗೆದುಕೊಂಡು ಗಟಗಟನೆ ಕುಡಿದು ಲೋಟ ಕೆಳಗಿಟ್ಲು. ವನಜಮ್ಮ ಒಂದು ಒಂದೆರಡು ನಿಮಿಷ ಏನೂ ಮಾತನಾಡಲಿಲ್ಲ. ಅವಳು ಸಮಾಧಾನ ತಂದುಕೊಳ್ಳಿ ಎಂದು ನಂತರ ಕೇಳಿದ್ರು. ಈಗ ಹೇಳು ಏನಾಯಿತು ಅಂತ ಎಂದರು. ಚಿಕ್ಕಮ್ಮ ಮೊದಲಿನಂತೆ ಹಾಗಿಲ್ಲಮ್ಮ, ಅವಳಿಗೆ ಹಣದ ಭೂತ ತಲೆಗೆ ಮೆಟ್ಕೊಂಡಿದೆ. ಆ ಹಣದ ಮುಂದೆ ನಮಗೆಲ್ಲ ಏನೂ ಬೆಲೆ ಇಲ್ಲ. ತುಂಬ ಕೀಳಾಗಿ ನೋಡ್ಕೊಂಡ್ಲು ನನ್ನ ಹತ್ರ. ಚಿಕ್ಕಮ್ಮ ಹಾಗೆಲ್ಲ ಮಾತನಾಡ್ತಾಳೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಈ ಮಾತು ಕೇಳಿ ವನಜಮ್ಮನ ಮುಖದಲ್ಲಿ ವಿಷಾದವಾದ ಛಾಯೆ ಆವರಿಸಿತು. ಹಾಗಾದರೆ ದುಡ್ಡು ಕೊಡಲ್ಲ ಅಂತ ಹೇಳಿದ್ಲೇನೋ ಪ್ರಶ್ನಿಸಿದ್ರು. ಹ್ಞೂ, ಅವಳ ಮನಸ್ಸಿನಲ್ಲಿ ಚಿಕ್ಕಮ್ಮನ ಮನೆಗೆ ಹೋದಾಗಿನ ವಿಷಯ ಹಾದು ಹೋಯಿತು ಸಿನಿಮಾದ ರೀಲಿನಂತೆ. ಅವಳು ಚಿಕ್ಕಮ್ಮನ ಮನೆ ತಲುಪಿದಾಗ ಬಾಗಿಲು ತೆರೆದೇ ಇತ್ತು. ಒಳಗೆ ಹೋದಾಗ ಯಾರೂ ಕಾಣಲಿಲ್ಲ. ಚಿಕ್ಕಮ್ಮ ಎಂದು ಅಲ್ಲಿಂದಲೇ ಕರೆದ್ಲು. ಕೊಂಚ ಹೊತ್ತಿನ ನಂತರ ಸರೋಜಿನಿ ಬಂದು ಅಮ್ಮ ವಾಣಿ ಬಂದಿದ್ದಾಳೆ ಎಂದು ಅಲ್ಲಿಂದಲೇ ಕೂಗು ಹಾಕಿದ್ಲು. ಒಳಕ್ಕೆ ಬಾ ವಾಣಿ ಎನ್ನುತ್ತಾ ಇಷ್ಟು ದಿನಗಳು ಸರೋಜಿನಿ ತನ್ನನ್ನು ಅಕ್ಕ ಎಂದು ಕರೆಯುತ್ತಿದ್ದುದು.
ಈಗ ವಾಣಿ ಎಂದು ಕರೆಯುತ್ತಿದ್ದಾಳೆ ಎಂದುಕೊಂಡಳು ವಾಣಿ ಒಳಗೊಳಗೇ. ಚಿಕ್ಕಮ್ಮ ಎಲ್ಲಿ ಸರೋಜಿನಿ? ಒಳಗಿದ್ದಾರೆ ಬಾ ಎಂದು ಒಳಕ್ಕೆ ಹೊರಟಳು ಸರೋಜಿನಿ. ಅವಳನ್ನು ಹಿಂಬಾಲಿಸಿದಳು ವಾಣಿ. ರೂಮಿನ ಬಾಗಿಲು ಮುಚ್ಚಿದ್ದರಿಂದ ಬಾಗಿಲಲ್ಲೇ ನಿಂತು ಅಮ್ಮ ವಾಣಿ ಬಂದಿದ್ದಾಳಮ್ಮ ಎಂದಳು ಸರೋಜಿನಿ ಮತ್ತೊಮ್ಮೆ. ವಾಣಿನಾ? ಯಾವ ವಾಣಿನೇ? ಒಳಗಿನಿಂದ ವಸುಧಾ ಮಾತು ಕೇಳಿಸಿತು. ಅದೇನಮ್ಮ ನಿಮ್ಮಕ್ಕ ಇದ್ದಾರಲ್ಲ ವನಜ ಅವರ ಮಗಳು. ದೊಡ್ಡಮ್ಮನೆಂದು ಹೇಳುತ್ತಿದ್ದವಳು ಇಂದು ಅವಳಿಗೇನಾಗಿದೆ ಹೀಗೆ ಮಾತನಾಡ್ತಿದ್ದಾಳೆ ಎಂದುಕೊಂಡಳು ವಾಣಿ. ಹಾಲಲ್ಲೇ ಕೂರ್ಸು ಸರೋಜಿನಿ ಬರ್ತಿದ್ದೀನಿ. ದುಡ್ಡುಗಿಡ್ಡು ಬೇಕು ಅಂತೇನಾದರೂ ಬರ್ತಿದ್ದಾಳೇನೋ ಇವರ ತಾಪತ್ರಯಗಳು ಹತ್ತಲ್ಲ ಅರಿಯಲ್ಲ ಎಂದಳು ವಸುಧಾ ಒಳಗಿನಿಂದ. ಈ ಮಾತುಗಳು ವಾಣಿಯ ಕಿವಿಗೆ ಸ್ಪಷ್ಟವಾಗಿ ಕೇಳಿಸಿದವು. ತಾನಿಲ್ಲ ಎಂದು ಅಂದವಳೋ ಅಥವಾ ಕೇಳಿಸಿಕೊಳ್ಳಲಿ ಎಂದೇ ಚಿಕ್ಕಮ್ಮ ಈ ಮಾತುಗಳನ್ನು ಅಂದ್ಲೋ ಎಂದು ಪರಿತಪಿಸಿದ್ಲು ವಾಣಿ ಒಳಗೊಳಗೆ. ಈ ಮಾತುಗಳು ಸರೋಜಿನಿಯ ಮೇಲೆ ಯಾವ ಪ್ರಭಾವವನ್ನೂ ಬೀರಿದ ಹಾಗೆ ಕಾಣಲಿಲ್ಲ. ಸರೋಜಿನಿ ಅವಳನ್ನು ಹಾಲ್ನಲ್ಲಿ ಕೂರಿಸಿ ಮತ್ತೆ ಒಳಕ್ಕೆ ಹೋದಳು. ವಾಣಿ ಹಾಲಿನ ಅಲಂಕಾರಗಳನ್ನು ನೋಡಿದಳು. ಈ ಮುನ್ನ ಹಳೆಯದಾಗಿದ್ದು ಅದನ್ನು ಹೊಸದಾಗಿ ಪೇಂಟ್ ಮಾಡಿಸಿದ್ರು. ತಾರಸಿಗೆ ಹಾಗೂ ಗೋಡೆಗಳಿಗೆ ಅಲಂಕಾರಿಕ ಟೈಲ್ಸ್ಗಳನ್ನು ಹಾಕಿದ್ರು. ಗೋಡೆಗಳ ಮೇಲೆ ಬೆಲೆಬಾಳುವ ಪೇಂಟಿಂಗ್ಗಳನ್ನು ತೂಗು ಹಾಕಿದ್ರು. ಗೋಡೆಯ ನಾಲ್ಕು ಕಡೆಗಳಲ್ಲಿಯೂ ಬೆಲೆಬಾಳುವ ನಾಲ್ಕು ಸೋಫಾ ಸೆಟ್ಗಳು, ನಡುವೆ ರತ್ನಗಂಬಳಿ, ತೇಗದ ಮರದ ಟೀಪಾಯಿ, ಅದರ ಮೇಲೂ ಹೂ ಕುಂಡ, ಕೋಣೆಯ ಒಂದು ಮೂಲೆಯಲ್ಲಿ ಕರಿಮರದಿಂದ ಮಾಡಿದ ಕೆತ್ತನೆಯ ಕಾರ್ನರ್, ಅದರ ಮೇಲೆ ಹಿತ್ತಾಳೆಯ ವಿಗ್ರಹಗಳು, ಮತ್ತೊಂದು ಮೂಲೆಯಲ್ಲಿ ಕುದುರೆಯ ಹಿರಿದು ಕೂತ ಸೈನಿಕನ ಕಂಚಿನ ಮೂರ್ತಿ, ಸೋಫಾಗಳ ಮೇಲೆ ಕೆತ್ತನೆಯ ಫೋಮ್ ದಿಂಬುಗಳು, ತಾರಸಿಗೆ ಗಾಜಿನ ಬೆಲೆಬಾಳುವ ಲ್ಯಾಂಪ್ ಶೇಡ್ ಒಟ್ಟಿನಲ್ಲಿ ಆ ಹಾಲಿನ ಅಲಂಕಾರ ಯಾವುದೇ ಶ್ರೀಮಂತನ ಮನೆಗಿಂತಲೂ ಕಡಿಮೆಯಾಗಿರಲಿಲ್ಲ. ತಾಯಿ ಹೇಳಿದ ಮಾತು ವಾಣಿಗೆ ಮತ್ತೊಮ್ಮೆ ನೆನಪಿಗೆ ಬಂದಿತು. ನಿಮ್ಮ ಚಿಕ್ಕಪ್ಪನಿಗೆ ಲಂಚ ತಗೊಳ್ಳೋಕೆ ನಾಲ್ಕು ಕೈಗಳು ಕೂಡ ಸಾಕಾಗದೆ ಇದೆಯಂತೆ. ಬೇಕಾದಷ್ಟು ಹಣ ಮಾಡಿದ್ದಾನಂತೆ. ನಾವು ದುಡ್ಡು ಕೇಳಿದರೆ ವಸುಧಾ ಆಗಲ್ಲ ಚಿಕ್ಕಪ್ಪ ಆಗಿಲ್ಲ ಇಲ್ಲ ಅಂತ ಹೇಳೋಳು ಅನ್ನೋ ನಂಬಿಕೆ ನನಗಿದೆ. ಅಮ್ಮನ ಮಾತು ನಿಜವಿರಬಹುದೆಂದು ಕಾಣುತ್ತದೆ. ಮನೆಯಲ್ಲಿ ಎಲ್ಲಿ ನೋಡಿದರೂ ಶ್ರೀಮಂತಿಕೆ ತುಂಬಿ ತುಳುಕುವಂತಿತ್ತು ವಾತಾವರಣವಿದೆ. ಇವರು ಹಣ ಕೊಟ್ಟರೆ ನಮ್ಮ ಇಂಜಿನಿಯರಿಂಗ್ ಕಾಲೇಜಿಗೆ ಸೇರಿಕೊಳ್ಳಬಹುದು. ಇದರಿಂದ ತಮ್ಮನ ಭವಿಷ್ಯವೂ ಉಜ್ವಲವಾಗುತ್ತದೆ. ಇಂಜಿನಿಯರಿಂಗ್ ಓದಬೇಕೆನ್ನುವ ಅವರ ಆಸೆಯೂ ಪೂರೈಸಿದಂತಾಗುತ್ತದೆ. ಅಷ್ಟರಲ್ಲಿ ಚಿಕ್ಕಮ್ಮ ಬಂದದ್ದನ್ನು ಕಂಡು ನಾನು ಎದ್ದು ನಿಂತು ಹೇಗಿದ್ದೀಯಾ ಚಿಕ್ಕಮ್ಮ ಎಂದು ಪ್ರಶ್ನಿಸಿದಳು. ನೋಡು, ನಾನು ಹೋಗಬೇಕು. ಒಂದು ವಿಷಯ ಏನಂತ ಒಂದೆರಡು ಮಾತಲ್ಲೇ ಹೇಳ್ಬಿಡು. ನನಗೆ ಕ್ಲಬ್ಬಿಗೆ ಟೈಮಾಗೋಯ್ತು. ಕುಶಲ ಪ್ರಶ್ನೆಗಳು ಯಾವುವೂ ಇಲ್ಲದೆ ಅವರು ಹೀಗೆ ನೇರವಾಗಿ ವಿಷಯಕ್ಕೆ ಬಂದಿದ್ದು ನನಗೆ ಒಂದು ರೀತಿಯಾಗಿತ್ತು. ಆದರೂ ಅದನ್ನು ತೆಗೆದುಕೊಂಡು ಮನಸ್ಸಿಗೆ ಬೇಸರ ಮಾಡಿಕೊಳ್ಳದೆ ಒಂದು ವಿಷಯ ಹೇಳಲು ಧೈರ್ಯ ತಂದುಕೊಂಡಳು.
ಬೇಗ ಅನ್ನಲ್ಲ, ಲೇಟ್ ಮಾಡಿದ್ರೆ ನಾನು ಹೊರಟ್ಬಿಡ್ತೀನಿ. ಅದು ಅಕ್ಕನಿಗೆ ಮದುವೆ ನಿಶ್ಚಯವಾಗಿರೋ ವಿಷಯ ನಿನಗೆ ಗೊತ್ತೇ ಇದೆಯಲ್ಲ ಚಿಕ್ಕಮ್ಮ. ಓ, ಆ ಜವಾನನ ಜೊತೆ ತಾನೇ? ಅದ್ಯಾವ ಮಹಾ ದೊಡ್ಡ ಸಂಗತಿ ಅಂತ ಹೇಳ್ತೀಯಲ್ಲ. ಅವನು ಅವರು ವ್ಯಂಗ್ಯವಾಗಿ ಹೇಳಿದ ಜವಾನ ಎನ್ನುವ ಪದ ನನಗೆ ಬಹಳ ಬೇಸರ ತರಿಸಿತು. ಆದರೂ ಅದು ಇರುವ ವಿಷಯ ತಾನೇ. ಅಪ್ಪ ಸತ್ತ ಮೇಲೆ ಮನೆಯ ಜವಾಬ್ದಾರಿ ಎಲ್ಲ ನನ್ನ ಹೆಗಲ ಮೇಲೆ ಬಿದ್ದಿತು. ನನ್ನ ಸಂಪಾದನೆಯಲ್ಲಿ ಹೆಚ್ಚಿನ ವರದಕ್ಷಿಣೆ ಕೊಟ್ಟು ಮದುವೆ ಗಂಡನನ್ನು ಕಂಡುಕೊಳ್ಳಲು ಸಾಧ್ಯ ಇಲ್ಲ ಅಂತಯೇ ನಮ್ಮ ಯೋಗ್ಯತೆಗೆ ತಕ್ಕ ಸಂಬಂಧವನ್ನೇ ಹುಡುಕಿದ್ವಿ. ಇದಾದರೂ ನಮ್ಮ ಯೋಗ್ಯತೆಗೆ ಮೀರಿದ್ದೇ ಆಗಿತ್ತು. ಆದರೇನು ಮಾಡೋದು, ಅಕ್ಕನ ಮದುವೆ ಮಾಡಲೇಬೇಕಲ್ಲ. ಅವರು ಇರುವ ವಿಷಯ ತಾನೇ ಅಂದಿದ್ದಾರೆ. ಆದ್ದರಿಂದ ನನಗೆ ಬೇಸರ ಯಾಕಾಗಬೇಕು ಎಂದು ಯೋಚಿಸಿ ತುಂಬ ಕಷ್ಟಪಟ್ಟು ಅಲ್ಲಿ ಇಲ್ಲಿ ಸಾಲ ಸೋಲ ಮಾಡಿ ಅಕ್ಕನ ಮದುವೆಗೆ ಏರ್ಪಾಡು ಮಾಡಿದ್ದೀನಿ. ಮದುವೆಗಿನ್ನು ಒಂದೂವರೆ ತಿಂಗಳಷ್ಟೇ ಉಳಿದಿದೆ. ಈಗ ಮದುವೆ ಖರ್ಚಿನ ಜೊತೆಗೆ ಇನ್ನೊಂದು ಖರ್ಚು ಬಂದಿದೆ. ಯಾಕೆ, ಆ ಹುಡುಗ ವರದಕ್ಷಿಣೆ ಏನಾದರೂ ಕೇಳ್ತಿದ್ದಾನಾ? ಇಲ್ಲ. ಮತ್ತೆ ಇನ್ನೇನು ನಿನ್ನ ಸಮಸ್ಯೆ? ರಾಮುಗೆ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಅಡ್ಮಿಷನ್ ಸಿಕ್ಕಿದೆ. ಅವನಿಗೆ ಐದಾರು ಸಾವಿರ ರೂಪಾಯಿ ಫೀಸ್ ಕಟ್ಟಬೇಕಾಗುತ್ತೆ. ಪುಸ್ತಕ ಅದು ಇದು ಸೇರಿ ಹತ್ತು ಸಾವಿರದವರೆಗೆ ಆಗುತ್ತೆ. ನೀವು ದೊಡ್ಡ ಮನಸ್ಸು ಮಾಡಿ ಹತ್ತು ಸಾವಿರ ಕೊಟ್ಟರೆ ರಾಮು ಇಂಜಿನಿಯರಿಂಗ್ಗೆ ಸೇರಬಹುದು. ಅಯ್ಯೋ, ನಮ್ಮತ್ರ ಇದ್ದಿದ್ರೆ ಕೊಡ್ಬೋದಿತ್ತು. ಆದ್ರೇನು ಮಾಡೋದು, ಅಷ್ಟು ಹಣ ನಮ್ಮತ್ರ ಇಲ್ವಲ್ಲ. ಅವರ ಉತ್ತರ ಕೇಳಿ ನಿರಾಸೆಯಾದರೂ ತೋರಿಸಿಕೊಳ್ಳದೆ, ಆದಷ್ಟು ಬೇಗ ಕೊಡ್ತೀವಿ ಚಿಕ್ಕಮ್ಮ. ನುಂಗಿ ಹಾಕ್ತಿರೋ ಅಂತಲ್ಲ, ಈಗ ನಮ್ಮತ್ರ ಅಷ್ಟೊಂದು ಹಣ ಇಲ್ವಲ್ಲ. ರಾಮು ಇಂಜಿನಿಯರಿಂಗ್ ಓದು ಓದಿ ಏನಾಗಬೇಕಾಗಿದೆ? ಸಾವಿರಾರು ರೂಪಾಯಿ ಕೊಟ್ಟು ಇಂಜಿನಿಯರಿಂಗ್ ಮುಗಿಸಿರೋ ಅಷ್ಟೋ ಜನಕ್ಕೆ ಕೆಲಸ ಕೆಲಸಗಳೇ ಸಿಕ್ಕಿಲ್ಲ. ಅದರ ಬದಲು ಈಗಲೇ ಒಂದು ಕೆಲಸ ಕಲಿಸ್ಬೋದಲ್ಲ. ಚಿಕ್ಕಮ್ಮನ ಆ ಸಲಹೆಗೆ ಒಳಗೊಳಗೆ ರೇಗಿ ಹೋದರೂ ಅದನ್ನು ಹೊರಗೆ ತೋರಿಸಿಕೊಳ್ಳದೆ, ಹಾಗಲ್ಲ ಚಿಕ್ಕಮ್ಮ, ಅವನಿಗೆ ಇಂಜಿನಿಯರಿಂಗ್ ಓದಬೇಕು ಅಂತ ತುಂಬ ಆಸೆ ಇದೆ. ಅದಕ್ಕೆ ಸರಿಯಾಗಿ ಫ್ರೀ ಸೀಟ್ಗೂ ಸಿಕ್ಕಿದೆ. ಆದರೆ ನಮ್ಮ ನಿಮ್ಮ ಯೋಗ್ಯತೆಯೂ ನೋಡ್ಕೊಬೇಕಲ್ಲ. ಅದೇನೋ ಹೇಳ್ತಾರಲ್ಲ, ಹೊಟ್ಟೆಗೆ ಹಿಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಹೂವು ಅಂತ. ಫೀಸ್ ಕಟ್ಟೋದಕ್ಕೆ ದುಡ್ಡಿಲ್ಲದೆ ಹೋದ್ಮೇಲೆ ಇಂಜಿನಿಯರಿಂಗ್ ಓದಬೇಕು ಅನ್ನೋ ಆಸೆ ಯಾಕೆ? ಹಾಗಾದರೆ ಆಸೆ ಇರೋದು ತಪ್ಪೇ ಎಂದು ಕೇಳಬೇಕೆನಿಸಿತು. ಬಲವಂತವಾಗಿ ಅದನ್ನು ತಡೆದುಕೊಂಡ. ಇಲ್ನೋಡು, ಪ್ರತಿಯೊಬ್ಬರೂ ಅವರವರ ಯೋಗ್ಯತೆಗೆ ನೋಡ್ಕೊಂಡು ಕನಸುಗಳನ್ನು ಕಾಣಬೇಕು, ಕೆಲಸಗಳನ್ನು ಮಾಡಬೇಕು. ದುಡ್ಡಿಲ್ದಿದ್ರೆ ನಿಮ್ಮಮ್ಮನಿಗೆ ದುರಾಸೆ, ಮಕ್ಕಳೆಲ್ಲ ದೊಡ್ಡ ಕಲೆಕ್ಟರ್ಗಳಾಗಿ ಬಿಡಬೇಕು ಅಂತ. ಪ್ರತಿಯೊಬ್ಬರಿಗೂ ನಮ್ಮ ಮೇಲೆ ಕಣ್ಣು. ನಾವೇನು ಸಂಪಾದಿಸಿ ಲಕ್ಷ ಲಕ್ಷ ಗುಡ್ಡೆ ಹಾಕಿದ್ದೀವಾ ಎಲ್ಲರಿಗೂ ಕೊಡೋಕೆ? ಏನು ನಿಮ್ಮ ಚಿಕ್ಕಪ್ಪ ಹಗಲು ರಾತ್ರಿ ದುಡಿತಿದ್ರೋ ನಾವು ಮನೆ ಮಠ ಅಂತ ಈ ವಯಸ್ಸಿನಲ್ಲಿ ಕಾಣ್ತಿದ್ದೀವಿ. ನಾವಿನ್ನೂ ಅಲ್ಲೇ ಕುಳಿತಿದ್ರೆ ಯಾವ ಯಾವ ಮಾತುಗಳು ಚಿಕ್ಕಮ್ಮನ ಬೆತ್ತಲಿಕೆಯಿಂದ ಬರುತ್ತವೋ ಎನಿಸಿತು. ಬೇಸರವಾಯಿತು. ಆದರೂ ಹಾಗೆ ಥಟ್ಟನೆ ಎದ್ದುಬಿಟ್ರೆ ಚಿಕ್ಕಮ್ಮನಿಗೆ ಅವಮಾನ ಆಗುತ್ತದೆಯೇನೋ ಎಂದು ಎನಿಸಿತು. ಛೇ, ಇವರ ಇವರು ನಿಮಗೆ ಅವಮಾನ ಆಗುವ ಹಾಗೆ ಮಾತನಾಡ್ತಿದ್ರೂ ಅವರಿಗೆ ಅವಮಾನವಾಗುತ್ತದೆ ಎಂದು ನೀನು ಯೋಚಿಸುತ್ತಿದ್ದೀಯಲ್ಲ, ಎಂಥ ಪೆದ್ದ ನೀನು ಎಂದು ಒಳ ಮನಸ್ಸು ಅಣಕಿಸಿದರೂ ಹಾಳಾದದ್ದು ಅದೇಕೋ ಹೇಳಲು ಮನಸ್ಸಾಗಲಿಲ್ಲ. ಹಾಗಂತ ಎಲ್ಲರಿಗೂ ಕೊಡುವಷ್ಟು ಹಣ ನಮ್ಮಲ್ಲಿ ಇಲ್ಲದೆ ಹಾಗಂತ ಹೇಳಿ ನಿಮ್ಮಮ್ಮನಿಗೆ. ಸರಿ ಚಿಕ್ಕಮ್ಮ ಎಂದು ಹೊರಡಲು ಎದ್ದು ನಿಂತೆ. ನಿಮ್ಮಮ್ಮನಿಗೆ ಹೇಳು, ಅತಿಯಾಸೆ ಬೇಡ ಅಂತ. ಕಂತೆಗೆ ತಕ್ಕ ಬೊಂತೆ ಅಂತ ರಾಮುಗೆ ಯಾವುದಾದರೂ ಒಂದು ಕೆಲಸಕ್ಕೆ ಸೇರ್ಕೊಳ್ಳೋಕೆ ಹೇಳು. ಅದ್ಬಿಟ್ಟು ಸಾಲ ಸೋಲ ಅಂತ ಮಾಡ್ಕೊಳ್ಳೋಕೆ ಹೋಗಬೇಡ. ನೀನು ಏನು ಒಬ್ಬೊಬ್ಬರು ಇಬ್ಬರು ಆರು ಜನ ಮಕ್ಕಳು. ಅದರಲ್ಲೂ ನಾಲ್ಕು ಜನ ಹೆಣ್ಮಕ್ಳು ಅಂದರೆ ಸುಮ್ಮನೆನಾ? ನಾನು ಎರಡು ಮಕ್ ನಾನು ಎರಡು ಹೆಣ್ಣು ಮಕ್ಕಳಿರೋದಕ್ಕೆ ಹಗಲು ರಾತ್ರಿ ಚಿಂತೆ ಯೋಚನೆ ಮಾಡ್ತಾ ಇದ್ದೀನಿ. ಇವರಿಬ್ಬರ ಮದುವೆಗೆ ಎಷ್ಟು ಲಕ್ಷ ಖರ್ಚು ಮಾಡಬೇಕು, ಅದನ್ನು ಹೇಗೆ ಸಂಪಾದಿಸಬೇಕು ಅಂತ. ಇನ್ನು ನಾಲ್ಕು ಜನಕ್ಕೆ ಮದುವೆ ಮಾಡಬೇಕು ಅಂದರೆ ಸಾಮಾನ್ಯನಾ? ನಿಮ್ಮ ಅಕ್ಕನ ಯಾವನೋ ಜವಾನನಿಗೆ ಗಂಟು ಹಾಕಿದ ಹಾಗೆ ನಾವು ಹಾಕೋಕ್ಕಾಗುತ್ತಾ? ನಮಗೂ ಒಂದು ಮರ್ಯಾದೆ ಅಂತ ಇರುತ್ತಲ್ವ? ಆರು ಮಕ್ಕಳು ಬೇಡವಾ ವನಜ ಅಂದರೆ ಕೇಳಿದ್ಲಾ? ಈಗ ನೋಡು. ಅವರ ಮಾತು ನಿರರ್ಗಳವಾಗಿ ಹರಿಯುತ್ತಲೇ ಇತ್ತು. ಕೊನೆಗೆ ನಾನೇ ಎದ್ದು ನಾನಿನ್ನು ಹೊರಡ್ತೀನಿ ಚಿಕ್ಕಮ್ಮ ಎಂದೆ. ಹೊರಡ್ತೀಯಾ ಸರೋಜಿನಿ? ಬೆಳಗಿನ ಕಾಫಿ ಇದೆಯೇನೆ? ಸ್ವಲ್ಪ ಬಿಸಿ ಮಾಡಿ ತಗೊಂಡು ತಗೊಂಡೆ ವಾಣಿಗೆ. ಬೇಡ ಚಿಕ್ಕಮ್ಮ, ನಾನು ಕಾಫಿ ಕುಡ್ಕೊಂಡೇ ಮನೆಯಿಂದ ಹೊರಟಿದ್ದೆ. ಹಾಗಾದರೆ ನಿನ್ನಿಷ್ಟ. ನಾನು ಅವರ ಮನೆಯಿಂದ ಹೊರಕ್ಕೆ ಬಂದೆ. ಫೀಸ್ ಕಟ್ಟೋದಕ್ಕೆ ಗತಿಯಿಲ್ಲ. ಇವಳ ತಮ್ಮ ದೊಡ್ಡ ಇಂಜಿನಿಯರ್ ಆಗಬೇಕಂತೆ. ಇಂಜಿನಿಯರಿಂಗ್ ಓದಿಸೋದು ಅಂದರೆ ಕಡಲೆಪುರಿ ತಿಂದ ಹಾಗೆ ಅಂದ್ಕೊಂಡ್ಬಿಟ್ಟಿದ್ದಾಳೇನೋ. ಚಿಕ್ಕಮ್ಮನ ವ್ಯಂಗ್ಯ ಮಾತುಗಳು ಹಿಂದಿನಿಂದ ತೋರಿ ಬಂದವು. ಅಮ್ಮ, ಆ ವಾಣಿ ಇನ್ನೂ ಬಾಗಿಲ ಹತ್ರನೇ ಹೋಗ್ತಿದ್ದಾಳೆ. ಮತ್ತೀಗ ಮಾತಾಡು ಕೇಳಿಸ್ಕೊಂಡ್ಳು ಅಂದ್ಲು ಸರೋಜಿನಿ. ಅಯ್ಯೋ ಕೇಳಿಸ್ಕೊಳ್ಳಿ ಬಿಡೆ, ನಾನೇನಾದರೂ ಇಲ್ಲದೆ ಇದ್ದಿದ್ದನ್ನೇನಾದರೂ ಹೇಳದ್ನಾ? ತಾನೇ ಅಂತಿದ್ದೇನೆ ವ್ಯಂಗ್ಯವಾಗಿ ನುಡಿದ್ಲು. ಮತ್ಯಾವುದನ್ನು ಕೇಳಿಸಿಕೊಳ್ಳದೆ ಅಲ್ಲಿಂದ ಬೇಗ ಬೇಗ ಬಂದುಬಿಟ್ಟಿದ್ದೆ. ಮನೆಗೆ ಬಂದು ಆ ಮಾತುಗಳನ್ನೆಲ್ಲವನ್ನೂ ಅಮ್ಮನ ಬಳಿ ಹೇಳಿ ಅವರ ಮನಸ್ಸಿಗೆ ಬೇಸರ ಮಾಡಬಾರದೆಂದು ನಿರ್ಧರಿಸಿದ್ದೆ. ಅದಕ್ಕೆ ಅಮ್ಮ ಎಷ್ಟು ಬಲವಂತ ಮಾಡಿದರೂ ಚಿಕ್ಕಮ್ಮನ ಆಡಿದ ವ್ಯಂಗ್ಯ ಚುಚ್ಚುಮಾತುಗಳನ್ನು ಹೇಳದೆ ಹಣ ಕೊಡಲಿಲ್ಲ, ಮನೆಗೆ ಹೋದ ತನ್ನನ್ನು ಸರಿಯಾಗಿ ಮಾತನಾಡಿಸಿಲ್ಲ ಎಂದಷ್ಟೇ ಹೇಳಿದೆ.
ನಿಮ್ಮ ಚಿಕ್ಕಪ್ಪ ಬೇಕಾದಷ್ಟು ಹಣ ಸಂಪಾದಿಸಿದ್ದಾರಂತೆ. ಬಾಡಿಗೆಯಿರಲು ಆ ಮನೇನ ಅವರು ನೋಡ್ಕೊಂಡ್ಬಿಟ್ಟಿದ್ರಂತೆ. ಅದಲ್ಲದೆ ಎರಡೆರಡು ಸೈಟು ತಗೊಂಡಿದ್ರಂತೆ. ಮನೆಯಲ್ಲಿ ಬೇಕು ಬೇಕಾದ ಬೇಕು ಬೇಕಾದ ಹಾಗೆ ಫರ್ನಿಚರ್, ಹೆಂಡ್ತಿ ಮಕ್ಕಳ ಮೈಮೇಲೆ ಬೇಕಾದಷ್ಟು ಒಡವೆ ಮಾಡಿದ್ದಾನಂತೆ. ತನಗೊಂದು ಸ್ಕೂಟರ್, ತನ್ನ ಮಗನಿಗೊಂದು ಸ್ಕೂಟರ್ ಮತ್ತು ಬರೋ ಅಳಿಯನಿಗೂ ಒಂದು ಸ್ಕೂಟರ್ ತೆಗೆದಿಟ್ಟಿದ್ದಾನಂತೆ. ಮಗಳಿಗೆ ಎಷ್ಟು ಲಕ್ಷ ಬೇಕಾದರೂ ವರದಕ್ಷಿಣೆ ಕೊಡ್ತೀನಿ, ಒಳ್ಳೆ ಇಂಜಿನಿಯರೋ ಡಾಕ್ಟ್ರೋ ವರ ಇದ್ರೆ ಹೇಳಿ. ಅಂತ ಮಧ್ಯವರ್ತಿಗೆ ಹೇಳಿದ್ನಂತೆ. ಇಷ್ಟೆಲ್ಲ ಇದ್ಮೇಲೆ ಒಂದು ಹತ್ತು ಸಾವಿರ ನಮಗೆ ಸಾಲ ಕೊಟ್ಟಿದ್ರೆ ಏನಾಗ್ತಿತ್ತು? ಅದು ಹುಡುಗನ ಓದಿಗೆ ಅಂತ. ಅಮ್ಮ, ಇರೋರಿಗೆ ಹಣ ಕೊಡೋಕೆ ಮನ್ಸು ಬರಲ್ಲ. ಅವರು ಕೊಡಲ್ಲ ಅಂತ ಗೊತ್ತಾಯಿತು. ಇನ್ನು ಆ ಬಗ್ಗೆ ಅಂದ್ಕೊಂಡ್ರೆ ತಾನೇ ಏನು ಪ್ರಯೋಜನ ಹೇಳು? ಹಾಗಾದರೆ ರಾಮು ಇಂಜಿನಿಯರಿಂಗ್ ಓದೋದು ಬೇಡ ಅಂತೀಯಾ? ನಾನು ಹಾಗೆಲ್ಲಿ ಹೇಳಿದ್ನಮ್ಮ. ಮತ್ತೆ ಅವನನ್ನು ಕಾಲೇಜಿಗೆ ಸೇರಿಸೋದಕ್ಕೆ ಹಣ ಹೇಗೆ ಮಾಡಬೇಕು? ಏನೋ ಮಾಡ್ತೀಯ ವಾಣಿ. ಇಡೀ ಇಡೀ ಮನೆ ಜವಾಬ್ದಾರಿಯನ್ನು ನಿಮ್ಮ ತಂದೆ ನಿನ್ನ ಹೆಗಲ ಮೇಲೆ ಹೊರಿಸಿ ತಾವು ಈ ಪ್ರಪಂಚದಿಂದ ಹೋಗ್ಬಿಟ್ರು. ಅವರಿರುವಾಗಲೇ ಇಬ್ಬರು ಅಕ್ಕಂದಿರಿಗೆ ಮದುವೆ ಆದರೂ ಮಾಡಿದ್ರೆ ಚೆನ್ನಾಗಿರ್ತಿತ್ತು. ಎಷ್ಟು ಬಡ್ಕೊಂಡೆ, ನಮ್ಮ ಯೋಗ್ಯತೆಗೆ ಸರಿಹೊಂದೋ ಯಾವುದಾದ್ರು ಗಂಡನ್ನು ನೋಡಿ ಮದುವೆ ಮಾಡಿ ಅಂತ. ನಿಮ್ಮಪ್ಪ ಒಪ್ಪಲಿಲ್ಲ. ಚೆನ್ನಾಗಿರೋದನ್ನೇ ನೋಡೋಣ, ಸಾಲ ಸೋಲ ಆದರೂ ಒಳ್ಳೆ ಕಡೆ ಮದುವೆ ಮಾಡಿಸೋಣ ಅಂದರು. ಆದರೆ ಈಗ ಹಾರ್ಟ್ ಅಟ್ಯಾಕ್ ಬಂದು ನಮ್ಮನ್ನು ಬಿಟ್ಟು ಹೋಗ್ತಾರೆ ಅಂತ ಏನು ಗೊತ್ತಿತ್ತು? ಕಂಠ ಗದ್ದವಾಗಿ ಮುಂದೆ ಮಾತನಾಡಲಾಗದೆ ಬಿಕ್ಕಿದರು ವನಜಮ್ಮ. ಅಮ್ಮ, ಎಲ್ಲ ವಿಧಿಯಾಟ. ನಾವು ಅಂದ್ಕೊಂಡ ಹಾಗೆಲ್ಲ ಆಗಿಬಿಡೋದಕ್ಕೆ ಸಾಧ್ಯನಾ? ಯಾಕೆ ಬೇಜಾರು ಮಾಡ್ಕೊತೀಯ? ಏನಾದರೂ ದಾರಿ ಹುಡ್ಕೋಣ. ನೀನು ಹಳೆ ಹೆಗಲ ಮೇಲೆ ಇಷ್ಟೊತ್ತು ಭಾರ ಹಾಕೋದು ನೋಡೋದಕ್ಕೆ ನನಗೆ ಬೇಜಾರಾಗಿದೆ. ಈಗಾಗಲೇ ಅಕ್ಕನ ಮದುವೆ ಭಾರ ಹೊತ್ತಿದ್ದೀಯ. ಯಾರಾದರೂ ಒಬ್ಬರು ಆ ಭಾರವನ್ನು ಹೊರಲೇಬೇಕಲ್ಲ. ಇಬ್ಬರು ಅಕ್ಕಂದಿರು ಎಸ್ ಎಸ್ ಎಲ್ ಸಿ ಆದರೂ ಮುಗಿಸಿದ್ದಿದ್ರೆ ಅಪ್ಪನ ಈ ಕೆಲಸ ಅವರಿಗೆ ಸಿಗ್ತಿರ್ತಿತ್ತು ಏನೋ. ಆಗ ಅವರೇ ಈ ಭಾರ ಹೊರಬೇಕಾಗಿತ್ತು. ಅವರ ಬದಲು ನನಗೆ ಈ ಆ ಅವಕಾಶ ಬಂದಿದೆ ಅಷ್ಟೇ. ಚಿಕ್ಕಮ್ಮನೂ ಹಾಗಂದ್ರಲ್ಲ ಅನ್ನೋ ಹಠಕ್ಕಾದರೂ ರಾಮುನ ಇಂಜಿನಿಯರಿಂಗ್ ಮಾಡಲೇಬೇಕಮ್ಮ. ಬೇಡಮ್ಮ, ನಮಗೆ ಹಣವಂತರ ಜೊತೆ ಪೈಪೋಟಿ ಬೇಡ. ಹಣ ಇದ್ದವರು ಏನು ಬೇಕಾದರೂ ಮಾಡ್ತಾರೆ. ಅವರ ಸಮಕ್ಕೆ ನಾವು ಮಾತನಾಡೋ.